ನಾವು ಟ್ರೇಡಿಂಗ್ನಲ್ಲಿ ರಾಕೇಶ್ ಜುಂಜುನ್ವಾಲ ಆಗ್ಬೋದು ಅಂತ ಅನ್ನಿಸ್ತಿತ್ತು. 90% ಜನ ದುಡ್ಡು ಕಳ್ಕೊತಾರೆ ಟ್ರೇಡಿಂಗ್ನಲ್ಲಿ, 10% ಜನ ಗಳಿಸ್ತಾರೆ. ಒಂದು ಒಳ್ಳೆ ತಾಳ್ಮೆ, ಒಂದು ಒಳ್ಳೆ ಜ್ಞಾನ ಅದರಲ್ಲಿ ನಾವು ಪಡ್ಕೋಬೇಕು, ಅಂದಾಗ ಮಾತ್ರ ನಾವು ಹಣ ಗಳಿಸ್ಬೋದು ಅನ್ನೋಂಥದ್ದು ಮನವರಿಕೆ ಆಯಿತು. ಯಾವುದೋ ಬೇರೆ ಕಂಪ್ನಿಯಲ್ಲಿ ನಾವು ಹಣ ಹೂಡೋದಕ್ಕಿಂತ ನಾವೇ ಆ ಹಣವನ್ನು ಸರಿಯಾಗಿ ತೊಡಗಿಸ್ಕೊಂಡು ಯಾಕೆ ಲಾಭ ಮಾಡಬಾರ್ದು ಅನ್ನುವಂಥ ಕಲ್ಪನೆ ಬಂದಾಗ ನನ್ನ ಎದುರಿಗೆ ಸಿಕ್ಕಿದ್ದು ಟ್ರೇಡಿಂಗ್ ಕ್ಷೇತ್ರ. ಆ ಟ್ರೇಡಿಂಗಲ್ಲಿ ನಾನು ಕಡೆ ಒಂದು ಕಂಪ್ನಿಯಲ್ಲಿ ಹೂಡಿಕೆ ಮಾಡಿದ್ದೆ. ಅವರು ಟ್ರೇಡಿಂಗ್ ಮಾಡಿನೇ ದುಡ್ಡು ಕೊಡ್ತಿದ್ರು. ಅದು ಯಾವುದೋ ಕಾರಣಕ್ಕಾಗಿ ಲಾಸ್ ಆಯಿತು. ಅದಕ್ಕೇನನ್ನಿಸ್ತು, ಬೇರೆ ಕಂಪ್ನಿ ಮೇಲೆ ನಾನು ವಿಶ್ವಾಸ ಮಾಡಿ ಹಣ ಹೂಡಿ ಆಮೇಲೆ ಅನಾಹುತ ಮಾಡ್ಕೊಳ್ಳೋದಕ್ಕಿಂತ ನಾನೇ ಯಾಕೆ ಟ್ರೈ ಮಾಡಬಾರ್ದು ಅನ್ನೋವಂಥ ತಲೆಯಾಗಿ ಬಂದು ಟ್ರೇಡಿಂಗ್ ಕ್ಷೇತ್ರಕ್ಕೆ ಹೋದೆ. ಮೊದಲಿಗೆ ಭಾಳ ಸರಳ ಅನ್ನಿಸ್ತು. ಒಂದು 50,000 ಹೂಡಿಕೆಯಲ್ಲಿ ಒಂದು ದಿವ್ಸಕ್ಕೆ 1,000 2,000 ಲಾಭ ಬರ್ತಿತ್ತು ಒಂದೇ ಟ್ರೇಡಿಂಗಲ್ಲಿ. ಅದು ಭಾಳ ಸರಳ ಅಂತ ಅನಿಸಿ ನಾವು ಟ್ರೇಡಿಂಗ್ನಲ್ಲಿ ರಾಕೇಶ್ ಜುಂಜುನ್ವಾಲ ಆಗ್ಬೋದು ಅಂತ ಅನ್ನಿಸ್ತಿತ್ತು. ಆದರೆ ಅದು ದಿನಗಳದಂಗೆ ಆ ಕ್ಷೇತ್ರದಲ್ಲಿ ಅಷ್ಟಾಗಿ ನಮ್ಗೆ ಜ್ಞಾನ ಇರಲಾರ್ದಕ್ಕೆ ಅಲ್ಲಿ ಹಾನಿ ಕೂಡ ಆಗ್ತಾ ಬಂತು. ಮತ್ತೆ ಎಲ್ಲಿಂದ ದುಡ್ಡು ತರೋದು, ಮತ್ತೆ ಹಾಕೋದು, ಮತ್ತೆ ಹಾನಿ ಮಾಡ್ಕೊಳ್ಳೋದು ಆಗ್ತಾ ಇರುವಾಗ ಸುದೈವ ನನ್ನ ಶರಣರ ಕೃಪೆ ಅನ್ಬೋದು, ಟಿವಿಯಲ್ಲಿ ರುದ್ರಮೂರ್ತಿ ಅಂತ ಬಂದರು.
ಚಾರ್ಟರ್ಡ್ ಅಕೌಂಟೆಂಟು, financial adviser, CA.
ಹೌದು, CA Rudramurthy ಅವರು ಒಳ್ಳೆ ಆರ್ಥಿಕ ತಜ್ಞ. TV9ನಲ್ಲಿ ಹಣ ಭವಿಷ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬರ್ತಿತ್ತು. ಆ ಕಾರ್ಯಕ್ರಮ ನೋಡ್ತಾ ಹೋದಂಗೆ ಆ ಟ್ರೇಡಿಂಗ್ ಬಗ್ಗೆ ಒಂದು ಒಳ್ಳೆ ಜ್ಞಾನ, ಆಸಕ್ತಿ ಮೂಡ್ತಾ ಬಂತು. ಅಷ್ಟಕ್ಕೆಲ್ಲ ಕೆಳಗಡೆ ಹಾಕ್ತಿದ್ರು ಅವರು, ಏನಂತಂದರೆ ಹೆಚ್ಚಿನ ಮಾಹಿತಿಗಾಗಿ ತರಬೇತಿಗಳಿರ್ತವೆ, ಬಂದು ತರಬೇತಿ ಅಟೆಂಡ್ ಮಾಡಿರಿ. ಹಾಗಾಗಿ ಬರ್ಬರ್ತಾ ಬರ್ಬರ್ತಾ ನನ್ನ ಗುರುಗಳಂತ ಕರಿತೀನಿ ನಾವು ಈ ಕ್ಷೇತ್ರದಲ್ಲಿ, ರುದ್ರಮೂರ್ತಿಯವರ ಇದು ತರಬೇತಿಯನ್ನು ನಾನು ಅಟೆಂಡ್ ಮಾಡಿ ಆ ಟ್ರೇಡಿಂಗ್ನಲ್ಲಿ ಯಾವೆಲ್ಲ ಜ್ಞಾನಗಳನ್ನು ಪಡ್ಕೋಬೋದು. 90% ಜನ ದುಡ್ಡು ಕಳ್ಕೊತಾರೆ ಟ್ರೇಡಿಂಗ್ನಲ್ಲಿ, 10% ಜನ ಗಳಿಸ್ತಾರೆ. ಆ 10% ಜನ ಹೆಂಗೆ ಗಳಿಸ್ತಾರೆ, ಅವ್ರ ಹತ್ರ ಅಷ್ಟು ದುಡ್ಡು ಹೆಂಗೆ ಬರುತ್ತೆ, ಅದಕ್ಕೆ ನಾವು ಯಾವ್ಯಾವ ಟೆಕ್ನಿಕ್ಸ್ಗಳನ್ನು ಬಳಸಬೇಕು ಅನ್ನೋದನ್ನು ನಾನು ಅವ್ರ ಹತ್ರ ಸ್ವಲ್ಪ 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 ಕಲಿತಾ ಹೋದೆ. ಆ ಟ್ರೈನಿಂಗಿಗೆ ಹೋದಾಗ ಅನ್ನಿಸ್ತು ಏನಂತಂದರೆ, ಇದು ಒಂದು ದಿವಸದ ಕೆಲಸ ಅಲ್ಲ. ನಾವು ಹೆಂಗೆ ಒಳ್ಳೆ ಇಂಜಿನಿಯರ್ ಆಗ್ಬೇಕಾದ್ರೆ 4 ವರ್ಷ BE ಓದಬೇಕು, ಒಳ್ಳೆ ಡಾಕ್ಟರ್ ಆಗ್ಬೇಕಾದ್ರೆ ಕನಿಷ್ಠ 4-5 ವರ್ಷ ಮೆಡಿಕಲ್ ಮಾಡಬೇಕು. ಆ ರೀತಿಯಾಗಿ ಒಳ್ಳೆ ಟ್ರೇಡರ್ ಆಗಬೇಕಾದ್ರೆ ಕನಿಷ್ಠ ಒಂದು 3-4 ವರ್ಷದ ಯಾವ್ದಾರ ಕೋರ್ಸ್ ನಾವು ಕಲೀಲೇಬೇಕು ಅನ್ನೋದು ಅವಾಗ ಅರ್ಥ ಆಯಿತು. ಅದಾದ ನಂತರ ಆ ಫೀಲ್ಡಿಗೆ ದೋಷಣೆ ಮಾಡೋಕ್ಕೆ ಮನಸ್ಸಾಗಲಿಲ್ಲ ಗೊತ್ತಾದ್ಮೇಲೆ. ಮೊದಲೆಲ್ಲ ಜನ ಟ್ರೇಡಿಂಗ್ ಅನ್ನೋದು ಇದೊಂದು ಗ್ಯಾಂಬ್ಲಿಂಗು, ಇದು ಲಾಸ್ ಫೀಲ್ಡು, ಇದು ಒಂಥರ ಡೇಂಜರ್ ಝೋನು,
ಮೋಸ ಮಾಡ್ತಾರೆ,
ಇಲ್ಲೆಲ್ಲ ಮೋಸ ಜಾಸ್ತಿ ಇರ್ತದೆ ಅನ್ನೋಂಥ ನೆಗೆಟಿವ್ ಪದಗಳನ್ನು ನಾವು ಕೇಳಿದ್ದೆವು. ಆದರೆ ರುದ್ರಮೂರ್ತಿ ಸರ್ ಅವರ ತರಬೇತಿಗಳನ್ನು ನಾವು ಅಟೆಂಡ್ ಮಾಡಿದ ನಂತರ ಗೊತ್ತಾಯಿತು, ಅಲ್ಲಿ ಯಾವುದೇ ರೀತಿಯ ಮೋಸ ವಂಚನೆ ಏನೂ ಇರಲ್ಲ, ಅಲ್ಲಿ ಜ್ಞಾನದ ಕೊರತೆಯಿಂದ ಮೋಸ ಹೋಗ್ತಾರೆ ವಿನಾ ಮತ್ತು ಬೇರೆ ಯಾವುದೂ ಇಲ್ಲ ಅಂತ ತಿಳ್ಕೊಂಡು ಮುಂದುವರೆದಂಗೆ ಅವರ 10 ಹಲವು ತರಬೇತಿಗಳನ್ನು ಅಟೆಂಡ್ ಮಾಡಿ, ಅದ್ರ ಜೊತೆ ಇನ್ನೊಂದು DJ ಅಂತಿದ್ದಾರೆ, ಅವರೊಂದು ಟ್ರೇಡರ್ಸ್ ಕಾರ್ನಿವಲ್ ಅಂಥೇಳಿ ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ಗಳನ್ನೆಲ್ಲ ಮಾಡ್ತಾರೆ, ಮುಂಬೈ, ಡೆಲ್ಲಿ, ಬೆಂಗಳೂರು ಎಲ್ಲ ಕಡೆ. ಅದನ್ನು ಕೂಡ ನಾನು ಅಟೆಂಡ್ ಮಾಡಿದೆ. ಆಮೇಲೆ ಬೆಲ್ TPU ಅಂತ ಒಂದು ಸಂಸ್ಥೆ ಇದೆ, ಅವರು ಟ್ರೈನಿಂಗ್ ಮಾಡ್ತಾರೆ, ಅಲ್ಲಿ ಟ್ರೈನಿಂಗ್ ಅಟೆಂಡ್ ಮಾಡಿದೆ. ಆಮೇಲೆ ನೂರೇಶ್ ಮಿರಾನಿ ಅಂಥೇಳಿ ನಮ್ಮ ಟ್ರೇಡಿಂಗಲ್ಲಿ ಟೆಕ್ನಿಕಲ್ ಎಕ್ಸ್ಪರ್ಟ್, ಅವರು ಟ್ರೈನಿಂಗ್ ಮಾಡ್ತಾರೆ, ಅವರು ಒಂದೆರಡು ಟ್ರೈನಿಂಗ್ಗಳನ್ನು ಅಟೆಂಡ್ ಮಾಡಿದೆ. ಸರ್ ಒಟ್ಟಾರೆಯಾಗಿ ಸುಮಾರು ಒಂದು 20-25 ಟ್ರೈನಿಂಗ್ಗಳನ್ನು ಅಟೆಂಡ್ ಮಾಡಿದ ಮೇಲೆ ಗೊತ್ತಾಯಿತು ಏನಂತಂದರೆ, ನಾವು ಟ್ರೇಡಿಂಗ್ ಭಾಳ ಚೆನ್ನಾಗಿ ಮಾಡ್ಬೋದು, ಆದರೆ ಒಂದು ಒಳ್ಳೆಯ ತಾಳ್ಮೆ, ಒಂದು ಒಳ್ಳೆಯ ಜ್ಞಾನ ಅದರಲ್ಲಿ ನಾವು ಪಡ್ಕೋಬೇಕು, ಅಂದಾಗ ಮಾತ್ರ ನಾವು ಹಣ ಗಳಿಸ್ಬೋದು ಅನ್ನೋಂಥದ್ದು ಒಂದು ಮನವರಿಕೆ ಆಯಿತು. ಅದಾದ ನಂತರ ಹಂತ ಹಂತವಾಗಿ ನಮ್ಮ ಟ್ರೇಡಿಂಗ್ನ ವಿಧಾನವನ್ನು ಬದಲಾವಣೆ ಮಾಡಿಕೊಂಡು ಅಲ್ಲಿ ಲಾಭ ಬರುವ ನಿಟ್ಟಿನಲ್ಲಿ ನಾವು ನಮ್ಮ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋದೆವು.
ಯೂಶಲಿ ಟ್ರೇಡಿಂಗ್ನಲ್ಲಿ ಸ್ವಂತ ಹಣ ಇನ್ವೆಸ್ಟ್ ಮಾಡ್ತಾರೆ, ತಮ್ಮದೇ ಹಣ ಇರ್ತದೆ, ಇನ್ವೆಸ್ಟ್ ಮಾಡ್ತಾರೆ, ಪ್ರಾಫಿಟ್ಟು ಲಾಸು ಬಂದರೆ ನನಗೆ ಬರಲಿ ಅಂತ. ನೀವು ಟ್ರೇಡಿಂಗ್ನಲ್ಲಿ ಸಾರ್ವಜನಿಕರ ಹಣ ತೊಗೊಂಡು ಟ್ರೇಡಿಂಗ್ ಮಾಡ್ಬೋದು ಅನ್ನೋದನ್ನು ಬೇರೆ ಕಂಪ್ನಿಗಳ ಮಾದರಿ ಇತ್ತ ನೀವೇ ಪ್ರಾರಂಭ ಮಾಡಿ?
ಇಲ್ಲ, ಅನಿವಾರ್ಯ ಇತ್ತಲ್ಲ,
ನಿಮಗೆ ಅನಿವಾರ್ಯ ಇತ್ತು, ದುಡ್ಡು ಇರಲಿಲ್ಲ, ಅನಿವಾರ್ಯ.
ಆಗ ಅನಿವಾರ್ಯತೆ ಇತ್ತು, ದುಡ್ಡು ಇರಲಿಲ್ಲ. ಆದರೆ ಆ ಕ್ಷೇತ್ರದಾಗ ಒಂದು ಒಳ್ಳೆ ಲಾಭ ಮಾಡಬೇಕಾದ್ರೆ ದುಡ್ಡು ಬೇಕಾಗಿತ್ತಲ್ಲ. ಒಟ್ಟಾರೆಯಾಗಿ ಇಡೀ ಒಂದು ಆರ್ಥಿಕತೆ ನಿಂತಿರೋದೇ ಅದೇ ಒಂದು ಕಾನ್ಸೆಪ್ಟಲ್ಲಿ. ಏನಂತಂದರೆ ಎಲ್ಲ ಕಂಪ್ನಿಗಳು ಹುಟ್ಕೊಳ್ಳೋದೇ ಶೇರ್ ಕಲೆಕ್ಟ್ ಮಾಡಿ ಆ ಶೇರನ್ನು ತೊಡಗಿಸ್ಕೊಂಡು ಒಂದು ಕಂಪ್ನಿಯನ್ನು ಹುಟ್ಟಾಕಿ ಒಳ್ಳೆ ಲಾಭ ಮಾಡಿ ಶೇರ್ ಹೋಲ್ಡರ್ಗಳಿಗೆ ಲಾಭ ಕೊಡ್ತಕ್ಕಂಥ ವ್ಯವಸ್ಥೆನೇ ಇರೋದು.
ಕಲೆಕ್ಟ್ ಮಾಡಿ
ಅದು ಅಥೆಂಟಿಕ್ ಆಗಿರೋದು. ನಾವು ಇಂಡೈರೆಕ್ಟಾಗಿ ನಮ್ಮ ಆತ್ಮೀಯರ ಹತ್ರ ದುಡ್ಡು ತಗೊಂಡು ನಾವು ಅದನ್ನು ದುಡಿಸಿ ಅವ್ರಿಗೆ ಲಾಭ ಕೊಡುವಂಥ ಒಂದು ಸಣ್ಣ ಪ್ರಯತ್ನ ಪ್ರಾರಂಭ ಮಾಡಿದ್ವಿ.
ನಿಮಗೆ ಭಾಳ ದೊಡ್ಡ ರಿಚ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಅದರ ಸ್ನೇಹಿತರು ಜನ ನಿಮ್ಮನ್ನು ಹೆಂಗೆ ವಿಶ್ವಾಸಕ್ಕೆ ತೊಗೊಂಡ್ರು? ಏನು ಕಾರಣಕ್ಕೆ ನಿಮ್ಮ ಹತ್ರ ಹಣ ಹೂಡಿಕೆಯನ್ನು ಪ್ರಾರಂಭ ಮಾಡಿದರು?
ನಾವು ನಡೆದು ಬಂದ ದಾರಿ, ನಮ್ಮ ಸಂಸ್ಕೃತಿ, ನಮ್ಮ ನಡೆನುಡಿ ಒಂದಾಗಿರೋದನ್ನು ಮನಗಂಡು ಸುಮ್ಮನೆ ಸಣ್ಣ ಅಮೌಂಟನ್ನು ಅವರು ಕೊಟ್ಟು ನೋಡೋಣ, ಪಾಪ ಒಳ್ಳೆ ಹುಡುಗ ಅನ್ನುವಂಥ ನಿಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಇಡ್ತಾ ಹೋದರು. ಅದನ್ನು ಮೊದಲಿಗೆಲ್ಲ ಲಾಸ್ ಆದರೂ ಕೂಡ ಮುಂದೆ ರುದ್ರಮೂರ್ತಿಯವರ ಈ ಎಲ್ಲರ ತರಬೇತಿ ಅಟೆಂಡ್ ಆದ ನಂತರ ಅದರಲ್ಲಿ ಒಳ್ಳೆ ಲಾಭ ಬರ್ಲಿಕ್ಕೆ ಪ್ರಾರಂಭ ಆಯಿತು. ಆ ನಿಟ್ಟಿನಲ್ಲಿ ಮುಂದೆ ಅದನ್ನೇ ನಮ್ಮ ಆತ್ಮೀಯ ಬಂಧು ಮಿತ್ರರೆಲ್ಲರೂ ಅಲ್ಲಿ ಇಲ್ಲಿ ದುಡ್ಡು ಹೂಡಿಕೆ ಮಾಡಿ
ಕಳ್ಕೊಂಡಿದ್ದು.
ಕಳ್ಕೊತಾ ಇದ್ದಾರೆ, ಅವರಿಗೂ ಒಂದು ಆಶ್ರಯ ಸಿಗಲಿ ಅನ್ನೋದು ತಲೆಯಲ್ಲಿ ಬಂತು. ಆ ನಿಟ್ಟಿನಲ್ಲಿ ನಾವು ನಮ್ಮ ಶಿವಕುಮಾರ್ ಸಾಲಿಯವರು, ನಮ್ಮ ಎಲ್ಲ ನಂದಿಗುರಿ ಸರ್ ಅವರು, ಒಂದು 8-10 ಜನ ಸ್ನೇಹಿತರೆಲ್ಲ ಕೂಡ್ಕೊಂಡು ಇದಕ್ಕೆ ಒಂದು ವಿಶೇಷವಾದಂಥ ಮೂರ್ತ ರೂಪ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ವಚನ ಸಂಸ್ಥೆಯನ್ನು 2010ರಲ್ಲಿ ಪ್ರಾರಂಭ ಮಾಡಿದೆವು. ಅಲ್ಲಿಂದ ಮುಂದುವರೆದು ನಮ್ಮ ಆತ್ಮೀಯರನ್ನೆಲ್ಲ ಭೇಟಿ ಮಾಡಿ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಈ ಒಂದು ಟ್ರೇಡಿಂಗಲ್ಲಿ ಡಿಮ್ಯಾಟ್ ಅಕೌಂಟು ಓಪನ್ ಮಾಡಿಸಿ ಅವರಿಗೆ ಯಾವ ರೀತಿಯಾಗಿ ಟ್ರೇಡ್ ಮಾಡಬೇಕು ಅನ್ನೋದನ್ನು ತರಬೇತಿ ನೀಡಿ ಟ್ರೇಡಿಂಗ್ನಲ್ಲಿ ಕೂಡ ಲಾಭ ಮಾಡ್ಬೋದು, ಜನಸಾಮಾನ್ಯರು ಕೂಡ ಅದರಲ್ಲಿ ಲಾಭ ಮಾಡಬಹುದು ಅನ್ನುವಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬರಬರ್ತಾ ಅವರ ಹೂಡಿಕೆ ಒಳ್ಳೆ ಲಾಭ ಬರುವ ನಿಟ್ಟಿನಲ್ಲಿ ನಾವು ಒಂದು ಯೋಜನೆ ರೂಪಿಸಿ ಅದೇ ಒಂದು ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ಸಾಧಿಸುವ ಮಟ್ಟಿಗೆ ನಮ್ಮ ಸಂಸ್ಥೆ ಬಂದು ನಿಂತಿರೋದು ನನಗೊಂಥರ ಹೆಮ್ಮೆಯ ಸಂಗತಿ.
ಈಗ ಟ್ರೇಡಿಂಗ್ನಲ್ಲಿ ಅದ್ರ ಬಗ್ಗೆ ಟೆಕ್ನಿಕಲ್ ಮಾಹಿತಿ ಬೇಡ. ನಾ ಹೇಳೋದೇನು, ಮುಖ್ಯವಾಗಿ ನಿಮ್ಮಂಗೆ ಭಾಳ ಜನ ಟ್ರೇಡಿಂಗ್ ಮಾಡಿದ್ರೆ ಅವ್ರು ಯಾಕೆ ಸಕ್ಸಸ್ ಆಗಲಿಲ್ಲ, ನೀವು ಯಾಕಾದ್ರೆ ಅನ್ನೋದಕ್ಕೆ ಏನಾರು ಒಂದು ಬೇಸಿಕ್ ಟಿಪ್ಸ್ ಏನಾರು ಇದೆಯಾ?
ನೋಡಿರಿ, ಟ್ರೇಡಿಂಗಲ್ಲಿ ದುಡ್ಡು ಮಾಡಬೇಕಾದ್ರೆ, ಸಕ್ಸಸ್ ಆಗಬೇಕಾದ್ರೆ ಭಾಳಷ್ಟು ಅಂಶಗಳು ಅಲ್ಲಿ ಬರ್ತವೆ. ಅದರಲ್ಲಿ ಜ್ಞಾನ ಒಂದು, ಟೆಕ್ನಿಕ್ಸ್ಗಳು ಒಂದು, ಅದರ ಜೊತೆಯಲ್ಲಿ ನಮ್ಗೆ ಭಾಳ ಬೇಕಾಗಿರೋದು ಏನಂತಂದರೆ ದುರಾಸೆ ಮಾಡಲಾರ್ದು ಒಂದು, ಆಮೇಲೆ ತಾಳ್ಮೆ. ತಾಳ್ಮೆ ಭಾಳಷ್ಟು ಇಂಪಾರ್ಟೆಂಟ್. ನಾನು ಭಾಳಷ್ಟು ನನ್ನ ಸೆಮಿನಾರ್ಗಳಲ್ಲೆಲ್ಲ ಹೇಳಿರ್ತೀನಿ ನಾನು, ಏನಂತಂದರೆ ಟ್ರೇಡಿಂಗ್ನಲ್ಲಿ ಒಳ್ಳೆಯ ಸಕ್ಸಸ್ ಯಾರು ಪಡ್ಕೋಬೋದು ಅಂತಂದರೆ ಯಾರಿಗೆ ತುಂಬ ಹಸಿವೆ ಆಗಿದೆ, ಅವನ ಎದುರುಗಡೆ ಮೃಷ್ಟಾನ್ನ ಭೋಜನ ತಂದು ನಾವು ಇಟ್ಟಾಗ ಅವನು ಅದನ್ನು ತದೇಕ ಚಿತ್ತದಿಂದ ನೋಡ್ತಾ ಒಂದೆರಡು ತಾಸು ಕೂಡ್ತಾನೋ ಅಂಥ ವ್ಯಕ್ತಿ ಟ್ರೇಡಿಂಗಲ್ಲಿ ಯಶಸ್ಸು ಗಳಿಸ್ಬೋದು.
ಹ್ಞೂ ಅಂದ್ರೆ ಗಬ ಗಬ ತಿನ್ನಬಾರ್ದು.
ಹಾಂ, ಗಬಗಬ ತಿನ್ನಬಾರದು.
ಹ್ಞೂ
ಅಂದರೆ ಹಸಿವೆ ಆಗಿದೆ ಅಂಥೇಳಿ, ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂಥೇಳಿ ಹೆಂಗೆಂಗೋ ಟ್ರೇಡ್ ಮಾಡಿ ನನಗೆ ದುಡ್ಡು ಬರಲಿ ಅನ್ನೋದು ಆದರೆ ಅಲ್ಲಿ ಬರಲ್ಲ.
ಹಾಂ ಹ್ಞೂ
ಅದಕ್ಕೆ ಶಾಂತ ರೀತಿಯಿಂದ ಕುಂತು ಸಮಾಧಾನದಿಂದ ತಾಳ್ಮೆಯಿಂದ ಎಲ್ಲಿ ಹಣ ಹೂಡಿದ್ರೆ ನಮಗೆ ಒಳ್ಳೆ ಲಾಭ ಬರುತ್ತೆ ಅನ್ನೋದಂತ ಮನಗಂಡು ಹೂಡಿಕೆ ಮಾಡ್ತಾ ಹೋದರೆ ಒಳ್ಳೆ ಲಾಭ ನಾವು ಮಾಡ್ಕೋಬೋದು. ಆಮೇಲೆ ದುರಾಸೆ ಅನ್ನೋದು ಕೂಡ ಟ್ರೇಡಿಂಗಲ್ಲಿ ವಿಫಲ ಆಗೋದಕ್ಕೆ ಒಂದು ಕಾರಣ. ಆಸೆ ಇರಲಿ ಮನುಷ್ಯನಿಗೆ, ಆದರೆ ದುರಾಸೆ ಇರಬಾರ್ದು. ನಮ್ಮ ಟ್ರೇಡಿಂಗಲ್ಲಿ ಭಾಳಷ್ಟು ಜನರಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಏನಂತಂದರೆ, ಒಂದು 10 ಲಕ್ಷ ರೂಪಾಯಿ ನೀವು ಹೂಡಿಕೆ ಮಾಡಿರಿ, ಒಂದು ಟ್ರೇಡ್ ಮಾಡಬೇಕು, ಎಷ್ಟು ಲಾಭ ಬೇಕು ನಿಮಗೆ, ಅಥವಾ ಒಂದು ತಿಂಗಳಿಗೆ ಎಷ್ಟು ಲಾಭ ಬೇಕು
ಹ್ಞೂ ಮ್ಯಾಕ್ಸಿಮಮ್
ಮ್ಯಾಕ್ಸಿಮಮ್ಮು ಮಿನಿಮಮ್ಮು ಕೇಳಿದಾಗ ಯಾವುದೇ ಹೂಡಿಕೆದಾರರಲ್ಲಿ ಅದಕ್ಕೆ ಉತ್ತರನೇ ಇಲ್ಲ.
ಯಾಕಂದ್ರೆ ಅವ ದಿಗಿಲ್ ಬೀಳ್ತೈತಿ ಎಷ್ಟು ಹೇಳ್ಬೇಕಂತೇಳಿ.
ಹಾಂ, ಎಷ್ಟು ಹೇಳ್ಬೇಕಂತಲ್ಲ, ಅದು ತಲೆಯಾಗೆ ಇರಲ್ಲ ಅವ್ರದ್ದು.
ಹ್ಞೂ
ಅವ್ರು ಏನು ಮಾಡ್ತಾರೆ ಅಂತಂದರೆ, ಇವತ್ತು 10 ಲಕ್ಷ ಹೂಡಿಕೆ ಮಾಡೋಣ, ಒಂದೇ ದಿವಸದಲ್ಲಿ ಒಂದು 20,000ನೂ ಬರ್ಬೋದು, 50,000ನೂ ಬರ್ಬೋದು.
ಹ್ಞೂ ಹ್ಞೂ
ಆದರೆ 50,000 ಬಂದ ನಂತರ ಸುಮ್ಮನೆ ಕೂಡಲ್ಲ ಮನಸ್ಸು.
ಹ್ಞೂ
ಏ, ಒಂದೇ ದಿವಸದಲ್ಲಿ 50,000 ಬಂತಲ್ಲ, ಮತ್ತೆ ನಾಳೆ ಟ್ರೇಡ್ ಮಾಡೋಣ, ಮತ್ತೆ 50,000 ಬರುತ್ತೆ, ನಾಳೆನೂ 50,000 ಬರ್ಬೋದು, ಬಂದ ನಂತರ ಮತ್ತೆ ಸುಮ್ಮನೆ ಕೊಡಲ್ಲ ಮನಸ್ಸು.
ಹ್ಞೂ ಹ್ಞೂ
ಮನಸ್ಸಿನಿಗೆ ದುರಾಸೆ ಇದ್ದಾಗ ಇನ್ನೂ ಎಷ್ಟು ಹೆಚ್ಚು ಬರುತ್ತೆ ನೋಡೋಣ ಅನ್ನುವಂಥ ಲೆಕ್ಕದಲ್ಲಿ ಅವನು ಟ್ರೇಡ್ ಮಾಡ್ತಾ ಹೋದಾಗ ಪೂರ್ತಿ ತಿಳ್ಕೊಳ್ಳಾರ್ದೇ ಟ್ರೇಡಿಂಗ್ ಮಾಡುವಾಗ ಏನಾಗುತ್ತೆ ಅಂದರೆ ಹಾನಿ ಆಗ್ಬೋದು. ಆ ನಿಟ್ಟಿನಲ್ಲಿ ಭಾಳಷ್ಟು ಜನ ತಾಳ್ಮೆ ಇರಲಾರ್ದೇ, ಯಾವ ಕಾರಣಕ್ಕಾಗಿ ನಾವು ಟ್ರೇಡ್ ಮಾಡಬೇಕು ಅನ್ನೋದು ಗೊತ್ತಾಗ್ಲಾರ್ದೇ ಟ್ರೇಡ್ ಮಾಡಿ ಹಾನಿ ಏನು ಮಾಡ್ಕೋತಾರೆ. ಅದಕ್ಕೆ ತಾಳ್ಮೆಯು ಕೂಡ ಭಾಳ ಇಂಪಾರ್ಟೆಂಟ್ ಈ ಟ್ರೇಡಿಂಗಲ್ಲಿ.
ನೀವು ಆಸೆ ದುರಾಸೆದ ಮಾತು ಹೇಳಿದ್ರಿ. ವ್ಯವಹಾರ ಮಾಡೋದು, ಟ್ರೇಡಿಂಗ್ ಮಾಡೋದು ಹಣ ಗಳಿಸ್ಲಿಕ್ಕಾಗಿ, ಮತ್ತು ಅದರಲ್ಲಿ ವೇಗ ಇದ್ದರೆ ತಪ್ಪೇನು?
ಅಲ್ಲ, ಅದು ನಿಮ್ಮ ಮಾತಿನ ಮರ್ಮ ನನಗೆ ಅರ್ಥ ಆಯಿತು. ಒಳ್ಳೆಯದೇ ವೇಗ ಇರಬೇಕನ್ನೋದು. ಆದರೆ ವಾರೆನ್ ಬಫೆಟ್ ಅವ್ರದ್ದು ಒಂದು ಕ್ವಾಲಿಟಿ ಇದೆ.
ಹ್ಞೂ
ಅವ್ರಿಗೊಬ್ಬರು ಪತ್ರಕರ್ತರು ಹೀಗೆ ಕೇಳಿದ್ರು, ಬಫೆಟ್ ಜಿ ನೀವು ಏನಂತಂದರೆ ಇಂಗ್ಲೀಷಲ್ಲಿ ಮಾತಾಡಿರ್ತಾರೆ ಅವರು,
ಹ್ಞೂ
ಇಡೀ ಜಗತ್ತಿನ ನಂಬರ್ 1 ರಿಚೆಸ್ಟ್ ಪರ್ಸನ್ ಆಗಿದ್ರಿ, 95% ಜನ ದುಡ್ಡು ಕಳ್ಕೊತಾರೆ.
ಹ್ಞೂ
ಬರೀ ಆ 95% ಜನ ಕಳ್ಕೊಂಡಿರ್ತಕ್ಕಂಥ ದುಡ್ಡು ಬರೀ 5% ಜನರಲ್ಲೇ ಇರ್ತದೆ.
ಹ್ಞೂ
ಶ್ರೀಮಂತರು ಎಲ್ಲರೂ ಆಗ್ಬೇಕಂತಾರೆ, ಎಲ್ಲರೂ ಪ್ರಯತ್ನಶೀಲರಾಗ್ತಾರೆ. ಆದ್ರೆ ಕೆಲವೇ ಜನರಿಗೆ ಯಾಕೆ ಆ ಶ್ರೀಮಂತಿಕೆ ಒಲಿಯುತ್ತದೆ ಅಥವಾ ನಿಮ್ಗೆ ಯಾಕೆ ಆ ಶ್ರೀಮಂತಿಕೆ ಸಿಕ್ತು? ಒಬ್ಬರು ಪ್ರಶ್ನೆ ಕೇಳಿದಾಗ ಅವ್ರು ಹೇಳೋರಂತ, ಶ್ರೀಮಂತಿಕೆ ಅನ್ನೋದು ಎಲ್ರಿಗೂ ಸಿಗ್ತದೆ, ಆದ್ರೆ ಅದರದ್ದೇ ಆಗಿರ್ತಕ್ಕಂಥ ಒಂದು ನಿಯಮ ಇದೆ. ಏನಂತಂದರೆ, ಶ್ರೀಮಂತಿಕೆ ಅನ್ನೋದು ಬಹಳ ನಿಧಾನವಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ. ಜನರು ಅದಕ್ಕೆ ಒಪ್ಪಳಲ್ಲ. ಅತಿ ಶೀಘ್ರದಲ್ಲಿ ನಾ ಶ್ರೀಮಂತ ಆಗಬೇಕು, ದಿನ ಬೆಳಗಾದರೆ ನಾನು ಕೋಟ್ಯಾಧೀಶ ಆಗಬೇಕು ಅನ್ನುವಂಥ ಭಾವಂತದಲ್ಲಿ ನಾವು ಹೇಳ್ತೇವಲ್ಲ, ಈಗ ಹೈವೇಯಲ್ಲಿ ನಮ್ಮ ಕಾರು 80-100 ಓಡಿದ್ರೆ ಅಂಥ ದೊಡ್ಡ ಅಡಚಣೆ ಅನಾಹುತ ಆಗಲ್ಲ. ಆದರೆ ಅದೇ 140 160 ಓಡಿದ್ರೆ
ಏನಾರು ಸಣ್ಣ
ಖಂಡಿತ ಆಕ್ಸಿಡೆಂಟ್ ಆಗೋದೆ. ಆ ನಿಟ್ಟಿನಲ್ಲಿ ಟ್ರೇಡಿಂಗಲ್ಲೂ ಕೂಡ ನಿಧಾನಗತಿ, ಟ್ರೇಡಿಂಗ್ ಅಂತಲ್ಲ, ಯಾವುದೇ ಒಂದು ಉದ್ಯಮದಲ್ಲಿ ನಿಧಾನಗತಿಯಿಂದ ನಾವು ಬೆಳೀತಾ ಹೋಗ್ಬೇಕು ಅನ್ನುವಂಥ ಮನಸ್ಥಿತಿ ಇದ್ದರೆ ಒಳ್ಳೆ ಲಾಭ ಮಾಡ್ಬೋದು, ಒಳ್ಳೆ ಶ್ರೀಮಂತಿಕೆ ಪಡ್ಕೋಬೋದು. ಆದರೆ ನಮ್ಮ ಜನರಲ್ಲಿ 95% ಜನರಲ್ಲಿ ಆ ನಿಧಾನಗತಿ ಅನ್ನೋದೇ ಇಲ್ಲ. ಹಾಗಾಗಿ ಜನ ಅಲ್ಲಿ ಸಕ್ಸಸ್ ಆಗಲ್ಲ.
ಈಗ BCom commerce ಮಾಡಿದ ಹುಡುಗರು ಟ್ರೇಡಿಂಗ್ನಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೆ, ಅವ್ರಿಗೆ ನೀವು ಕೊಡುವಂಥ ಸಲಹೆ ಏನು?
ಅಲ್ಲ, BCom ಮತ್ತು ಕಾಮರ್ಸ್ ಮಾಡಿದವರು ಇವರೆಲ್ಲರೂ ಟ್ರೇಡಿಂಗಿಗೆ ಒಂದು ಒಳ್ಳೆ ಬೇಸಿಕ್ ನಾಲೆಜ್ ಇರೋರು. ಆದರೆ ಈ ಟ್ರೇಡಿಂಗಿಗೆ ಯಾವುದೇ ಸಿಲೆಬಸ್ ಇಲ್ಲ, ಯಾವುದೇ ಕೋರ್ಸ್ ಇಲ್ಲ. ಹಾಗಾಗಿ ನೀವು ಆ ಒಂದು ಕ್ಷೇತ್ರದಲ್ಲಿ ಈಗ ಹೇಳ್ದಲ್ಲ ನಾನು, ಡಾಕ್ಟರ್ ಆಗಲಿ, ಮೆಡಿಕಲ್ ಆಗಲಿ, ಟೀಚರ್ ಆಗಲಿ, ಎಲ್ಲಕ್ಕೂ ಸಿಲೆಬಸ್ ಇರ್ತದೆ.
ಸಿಲೆಬಸ್ ಇರುತ್ತೆ.
ಅದು ಮತ್ತು ಸಿಲೆಬಸ್ ಒಂದೇ ದಿವಸ ಓದೋದಲ್ಲ, 4-4 ವರ್ಷ 5-5 ವರ್ಷ ಆ ಸಿಲೆಬಸ್ಸನ್ನು ಓದಿ ಅಧ್ಯಯನ ಮಾಡಿ ಮನನ ಮಾಡಿಕೊಂಡು ಎಕ್ಸಾಮ್ ಅಟೆಂಡ್ ಆಗಿ ಡಿಸ್ಟಿಂಕ್ಷನ್ನು ರ್ಯಾಂಕ್ ಬಂದಾಗ ಮಾತ್ರ ನಾವು ಒಳ್ಳೆ ಡಾಕ್ಟ್ರು ಇಂಜಿನಿಯರ್ ಅಂತ ಅನ್ಸ್ಕೋಬೋದು. ಹಂಗೆ ಟ್ರೇಡಿಂಗಲ್ಲೂ ಕೂಡ ಅದೇ ರೀತಿಯಾಗಿ ನಾವು ಸುಮಾರು ಒಂದು 3-4 ವರ್ಷಗಳ ಕಾಲ ಅಧ್ಯಯನಶೀಲರಾಗಬೇಕು, ಅದನ್ನು ಓರೆಗೆ ಹಚ್ಚಬೇಕು, ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಬೇಕು. ಸ್ವಲ್ಪ ಅಪ್ಪು ತಪ್ಪು ಅಂಕು ಡೊಂಕುಗಳೆಲ್ಲ ಆಗ್ತವೆ, ಅದನ್ನೆಲ್ಲ ತಿದ್ದುಕೊಂಡು ಮುನ್ನಡೆಯುವಂಥ ಮನಸ್ಥಿತಿ ಇದ್ದರೆ ಟ್ರೇಡಿಂಗಲ್ಲಿ ನಾವು ಒಳ್ಳೆಯ ಯಶಸ್ಸನ್ನು ಕಾಣ್ಬೋದು.
ಆ ಅಂಕು ಡೊಂಕು ಮತ್ತು ತಿದ್ದುಕೊಳ್ಳೋಕೆ ನೀವು ಎಷ್ಟು ಟೈಮ್ ತೊಗೊಂಡ್ರಿ?
ಸುಮಾರು
ಸಕ್ಸಸ್ ಜರ್ನಿ 15 ವರ್ಷ ಐತಿ, ಆ ಜರ್ನಿ ಎಷ್ಟು ದಿವಸ?
ಸುಮಾರು ಮೊದಲಿಗೆ 6 ವರ್ಷ ಹಿಡಿತು. 6 ವರ್ಷದ ಏಳು ಬೀಳು, 6 ವರ್ಷದ ಅಧ್ಯಯನ.
ಮತ್ತು ನಿಮ್ಮಂಥ ಸಹನಶೀಲರಿಗೆ 6 ವರ್ಷ ಹಿಡಿದ್ರೆ ಬೇರೆಯವ್ರಿಗೆ ಅದು ಏನಾಗುತ್ತೆ?
ಈಗೆಲ್ಲ ಟೆಕ್ನಾಲಜಿ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿ ಯೂಟ್ಯೂಬು ಅಲ್ಲಿ ಒಳ್ಳೆ ಮಾಹಿತಿ ಸಿಗ್ತದೆ, ಒಳ್ಳೊಳ್ಳೆ ಕಡೆ ಎಲ್ಲ ಕಡೆ ಸೆಮಿನಾರ್ಗಳು ನಡೀತಾ ಇವೆ. ಹಾಗಾಗಿ 6 ವರ್ಷ ಹಿಡೀಲಿಕ್ಕಿಲ್ಲ. ಈಗಿನವರು 2 ವರ್ಷ ಒಂದಿಷ್ಟು ಅಧ್ಯಯನ ಮಾಡಿದ್ರು ಒಳ್ಳೆ ಯಶಸ್ಸು ಕಾಣಬಹುದು. ಆದರೆ ನಮ್ಮ ಈಗಿನ ಯುವ ಪೀಳಿಗೆಗೆ ಏನಿದೆ ಅಂತಂದರೆ ಫಾಸ್ಟ್ ಆಗಬೇಕೆಲ್ಲ, ಎಲ್ಲನೂ ಫಾಸ್ಟ್ ಕಲಿಬೇಕು, ಬಿಸ್ನೆಸ್ಸು ಫಾಸ್ಟಾಗಿ ಮೂಮೆಂಟ್ ಆಗಬೇಕು ಅನ್ನುವಂಥ ಭಾವಂತ ಅವ್ರಿಗೆ ಮುಂದೆಲ್ಲೋ ಅಡಚಣೆ ಮಾಡಬೇಕು. ಅದಕ್ಕೆ ಆರಾಮಾಗಿ ಎಲ್ಲವೂ ಚೆನ್ನಾಗಿ ತಿಳ್ಕೊಂಡು ಸಣ್ಣ ಪ್ರಮಾಣದ ಹೂಡಿಕೆಯಿಂದ ಪ್ರಾಕ್ಟಿಕಲ್ ಪ್ರಾರಂಭ ಮಾಡಿ, ಸಣ್ಣ ಪ್ರಮಾಣದಲ್ಲಿ ಹೂಡಿಕೆ ಇದ್ದಾಗ ಏನೇ ಅಡಚಣೆ ಅನಾಹುತ ಆದರೂ ಅದನ್ನು ನಾವು ಮ್ಯಾನೇಜ್ ಮಾಡ್ಬೋದು. ಅದಕ್ಕೆ ಆ ರೀತಿಯಾಗಿಯೇ ಹೋದರೆ ಟ್ರೇಡಿಂಗ್ನಲ್ಲಿ ಲಾಭ ಮಾಡ್ಬೋದು.
ಈಗ ನೀವು ವಚನದ ಮೇಲೆ ಅಷ್ಟು ಜನ ಇನ್ವೆಸ್ಟ್ ಮಾಡಲಿ, ಸುಮಾರು 100, 200, 1000 ಸಂಖ್ಯೆವರೆಗೂ ಹೋಯ್ತು ಇನ್ವೆಸ್ಟರ್ಸ್. ಅದಕ್ಕೆ ಮೂಲ ಎಸೆನ್ಸ್ ಏನು? ಆ ವಿಶ್ವಾಸಕ್ಕೆ ಮೂಲ ಕಾರಣ ಏನು? ಅಲ್ಲಿ ವಚನದ ಬ್ರ್ಯಾಂಡು ಏನು, allamaprabhu ಮೇಲಿರುವ ವಿಶ್ವಾಸನೋ, ಏನು ಕಾರಣಕ್ಕಾದಷ್ಟು ಬೇಗ ಪಿಕಪ್ ಆಯ್ತು?
ಅದಕ್ಕೆ ನಮ್ಮ ವಚನ ಹೆಸರೇ ಅಲ್ಲಿ ಹೇಳ್ತದೆ, ವಚನ. ವಚನ ಅಂದರೆ ಏನು? ಪ್ರಾಮಿಸ್. ಕೊಟ್ಟ ಮಾತಿಗೆ ತಕ್ಕಂತೆ ನಡೆಯೋದೇ ವಚನದ ಅರ್ಥ. ಅದಕ್ಕೆ ನಮ್ಮ ಸಂಸ್ಥೆ ಹೆಸರು ಹಂಗಿರೋದ್ರಿಂದ ನಾವು ಏನು ಜನರಿಗೆ ಮಾತನ್ನು ಕೊಟ್ಟೆವೋ ಆ ಮಾತಿಗೆ ಎಳ್ಳಷ್ಟು ಚ್ಯುತಿ ಬರಲಾರ್ದಂಗೆ ನಡ್ಕೊಂಡಿರೋದೇ ಮೂಲ ಕಾರಣ. ಎಷ್ಟೆಲ್ಲ ಅಡಚಣೆಗಳು ಅಡ್ಡಿ ಆತಂಕಗಳು ಬಂದರೂ ಕೂಡ ನಮ್ಮ ಸದಸ್ಯರಿಗೆ ನಾವು ಯಾವಾಗಲೂ ನಮ್ಮ ಮಾತಿಗೆ ತಪ್ಪಿಲ್ಲ ಅನ್ನುವಂಥ ವಿಶ್ವಾಸ ಮೂಡುವಲ್ಲಿ ನಾವು ಯಶಸ್ಸು ಕಂಡುಕೊಂಡೆವು. ಆವಾಗ ಮಾತ್ರ ಜನ ನಮ್ಮ ಹತ್ರ ಬರ್ತಾಯಿದ್ರು.